ಯಾದಗಿರಿ ಜಿಲ್ಲೆಯ ಹುಳಸಿಗಿ ತಾಲೂಕಿನ ಹೆಬ್ಬಾಳ್ ಬಿ ಗ್ರಾಮದಲ್ಲಿ ಇಂದು ಶ್ರೀ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು ಗ್ರಾಮದ ಗುರು ಹಿರಿಯರಿಂದ ತತ್ವಪದಗಳು ಹಾಡುತ್ತಾ ಶ್ರೀ ಅಂಬಿಗರ ಚೌಡಯ್ಯನವರಿಗೆ ಪುಷ್ಪಾರ್ಚನೆ ಮಾಡಿ ತೆಂಗಿನಕಾಯಿ ಒಡೆದು ಭಕ್ತಿಪೂರ್ವಕ ನಮನ ಸಲ್ಲಿಸಿ ಹಿರಿಯರಿಗೆ ಗೌರವಿಸಿ ಸನ್ಮಾನಿಸಿದರು ಹೆಬ್ಬಳಬಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯಾವುದೇ ಜಾತಿ ಭೇದ ಭಾವ ಮಾಡದೆ ಎಲ್ಲ ಸಮಾಜದವರು ಒಗ್ಗೂಡಿ ಬಹಳ ವಿಜೃಂಭಣೆಯಿಂದ ಸಮಾಜದ ಅಧ್ಯಕ್ಷರು ಉಪಾಧ್ಯಕ್ಷರು ಗುರು ಹಿರಿಯರು ಯುವಕರು ಬಹಳ ಹುಮ್ಮಸ್ಸಿನಿಂದ ಎಲ್ಲರೂ ಒಗ್ಗೂಡಿ ಆಚರಿಸಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು ಈ ಸಂದರ್ಭದಲ್ಲಿ ಶ್ರೀ ಅಂಬಿಕರ ಚೌಡಯ್ಯನವರ ಸಮಾಜದ ಸಮಸ್ತ ಗುರು ಹಿರಿಯರು ಮುಖಂಡರು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಗ್ರಾಮದ ಮುಖಂಡರುಗಳು ಉಪಸ್ಥಿತರಿದ್ದರು கு மரு மங்களம் மா மண்டலம் மா காரமலம் மாதேவா மங்கலம் சத்வே மங்களம் சாரம்தூலான மண்டலம் சத்வே மங்களம் கலம் பாராக்கம மங்கலம்க்கமமம் எல்ல வான குருவே ம சே மரமம்ங்கலம்சருவே மருங்கலம் மலம்மம் शिवाय गु मंगल सद्गु मंगल ओ ओम नम शिवाय नम शिवाय ओम शिवाय मंगल सद्गु मंगल ओम नम शिवाय मन वी बड़ा घुवे का जागम ज्योति वा मानवे राष्ट्रस्थूलावा मानव जन्म वोटे पर्वत दुर्लभ व मानव जन्म अष्टवर्ण रतू ल मानव जन्म ओटे पर्वतो दुर्लभ व ಮಾನವ ಜನ್ಮ ಕೊಟ್ಟ ಗುರು ನಮಗೆ ಮಾಡಿದ ಫಲದಿಂದ ವಿ ಗುರು ನಮಗೆ ಮಾಡಿದ ಫಲ ವಿ ಮಗ ನಸರು ಶಿವಾನಮೂ ಕರೆಯುವಾಗ್ಯೋತೆ ನಿರ್ಮಲಾ ವಾದ ಮಾನವೇ ಕರ್ಕೊಲಾರದೆ ನಿರ್ಮಲ ವಾದ ಶಿವಯ ಗುರು ಹೇ ಮಂಗಲಮ ಸದ್ಗುರು ಹೇ மங்களம்மம்மலம் நிமம் மாதவிந்த கலாச்சு மங்களம் சத்வே மங்களம் மங்கலம் purve <inaudible> mangalam <inaudible>